ನಮಸ್ಕಾರ ವೀಕ್ಷಕರೇ, ವೆದರ್ ಮೂವತ್ತೈದು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಪ್ನಾ ಕುಮಾರಿ. ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬಗದಲ ಗ್ರಾಮದ ಮಾದಿಗ ಓಣಿಯಲ್ಲಿ ಮನೆಗಳಿಗೆ ಮಳೆ ನೀರು ನುಗ್ಗಿದರಿಂದ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಬೀದರ್ ಚಿಂಚೋಳಿ ರಾಜ್ಯ ಹೆದ್ದಾರಿಯಲ್ಲಿ ಪ್ರತಿಭಟನೆಗೆ ಮುಂದಾದಾಗ ಸಹಾಯಕ ಆಯುಕ್ತರು ಬೀದರ್ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಆದಷ್ಟು ಬೇಗ ಸಿಸಿ ಚರಂಡಿ ಮಾಡಿಕೊಡುವುದಾಗಿ ಭರವಸೆ ನೀಡಿದರು.
ಇಲ್ಲದ್ರಿ ಇಲ್ಲ ಮುಂದಿನ ಹೋಗಿಲ್ಲ ಸರ್. ನಾಲ್ಕು ತರ ನೀರು
ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಬೀದರ್ ಆಗಮಿಸಿದರು.
ಇದು ಸಿ ಸಿ ಅದ ಸರ್.
ಸಿಸಿ ಚರಂಡಿ ಮಾಡುವಲ್ಲಿ ವಿಳಂಬ ಆದರೆ ಬೀದರ್ ಚಿಂಚೋಳಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಮಾಡ್ಯಾರ ಹಾ, ಮ್ಯಾಲ ಸರ್. ಮುಖ್ಯವಾಗಿ ಸರ್, ಲಾಸ್ಟ್ ಇಯರ್ ಬಿ ಇದು ಇದು ಈ ನೀರೇನು ಕೆಂಪು ಬರ್ತದಲ್ಲ ರೀ, ಈಗ ಸಿದ್ದರಿಗೆ ಮತ್ತೆ ಜಲ್ದಿ ಬರ್ತದೆ ಸರ್.
ಉಮೇಶ ಗುತ್ತೇದಾರ, ಅಧ್ಯಕ್ಷರು, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ.
ಒಬ್ಬ ಮನುಷ್ಯನೇ ತಿರ್ಕೊಂಡಾನ. ಅವಾಗ ಬಿ ನಾವು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶಿಲ್ಪಾ ಮೇಡಮ್ ಅವ್ರು ಇರ್ಲಕ್ಕ, ಮಾದೇವ್ ಸರ್ ಇರ್ಲಕ್ಕ, ಅವಾಗ ಹೇಳಿದೆವು. ಮತ್ತೆ ಜನ ಜನಸ್ಪಂದನ ಕಾರ್ಯಕ್ರಮದಾಗ ರಂಗಮಂದಿರದ ಸರ್, ಅಲ್ಲಿ ಭೀ ಕೊಟ್ಟಿದ್ದೆವು. ಯಾರು ಕೆಲಸ ಮಾಡ್ತಾರೆ. ದಯಮಾಡಿ ಏನದಂತಂದ್ರ ಇದಕ್ಕೆ ಏನ್ ಮಾಡ್ಬೇಕು ಸರ್?
ಇದು ಈಗ ಏನ್ ಮಾಡ್ಬೇಕಿದು?
ನಿಮಗೆ ನಿಮ್
ಇಲ್ಲ ಇಲ್ಲ, ಸಜೆಷನ್ ಕೊಡ್ರಿ.
ಸಜೆಷನ್ ಸರ್, ಈಗ ಮ್ಯಾಲಿಂದು ನೀರ್ ಬರ್ತಂತ ನಮ್ಮ ಹಿರಿಗಳು ಹೇಳ್ತಾರೆ ಸರ್.
ಹಾ,
ನೀರು ಬೇರೆ ಕಡೆ ಹೊಲಗಳದಾಗಿಂದು ಆ ಕಡೆ ನೀರ್ ಬರ್ತದ. ಅವ್ರ ಆ ಕಡೆಯಿಂದ ಏನ್ ಬಿ ಬೇರೆ ಕಡೆ ಅದ ಖಾಲಿ ಮಾಡ್ಕೊಟ್ಟು ಇಲ್ಲಿ ಬಿ ಏನದ ಅಂತ ಇದಕ್ಕೆ ನೀರ್ ಹೋಗೋ ಡ್ರೈನೇಜ್ ಮಾಡ್ಕೊಡ್ಬೇಕು. ಮತ್ತೆ ಬೇರೆ ಬೇರೆ ಇದು ಇದು ಅಲ್ದೇನೆ ಈಗ ಬೇರೆ ಬೇರೆ ಮನೆಗಳಿಗೆ ಹೋಗ್ಯಾವ ಸರ್. ಅಲ್ಲಿ ಅಲ್ಲಿ ಮನೆಗಳು, ಅಲ್ಲಿ ಮನೆಗಳು, ಎಲ್ಲರ ಮನೆ ಸಣ್ಣ ಸಣ್ಣ ಮಕ್ಕಳವ, ಅವುಗಳು ಬರ್ಲತ್ತಾವ ಸರ್. ಈ ಈಗ ಈ ಕಡೆನೂ ಹೋಗಾರ ಸರ್. ಇದು ನೋಡ್, ದಯಮಾಡಿ ಪ್ಲೀಸ್, ಎಲ್ಲರ ಮನೆ ಹೋಗ್ಯಾವ.
ಡ್ರೈನ್ ಇದೆ, ಇಲ್ಲಿ ಡ್ರೈನ್ ಇದೆ.
ಡ್ರೈನ್ ಇಲ್ಲ ಸರ್, ಇದಕ್ಕೆ ಡ್ರೈನ್ ಇಲ್ಲ
ಸರ್. ಜೆ ಸಿ ಬಿ ಹಚ್ಚಿ ಟೆಂಪ್ರರಿ ಮಾಡಿದ್ದು ಮೂರು ವರ್ಷ ಕೆಳಗ. ಹೈವೇದವ್ರಿಗೆ ಹೇಳಿದ್ವಿ, ಒಟ್ಟ ಮಾಡ್ತಾ ಇಲ್ಲ. ನಮ್ಮ ಕೆ ಡಿ ಪಿದಾಗ ಹೇಳಿದೀವಿ.
ಸರ್. ಶಾಸಕರು ಬಿ ಹೇಳ್ತಾರ ಮಾಡ್ರಂತಂದ್ರ
ಹೌದು, ಹೇಳ್ಯಾರ ಹೇಳ್ಯಾರ
ಇಲ್ಲ, ಮಾಲೀಕರ ಒಂದು ಕೆಲಸ ಮಾಡೋಣ.
ಸರ್.
ಅವ್ರಿಗೆ ನಮ್ ಬರಲ್ಲ ಅಂತ ಹೇಳ್ತಾರ ಸರ್.
ಇದು ಜೆ ಸಿ ಬಿ ಹಚ್ಚಿ ಇಲ್ಲಿ ಸ್ವಲ್ಪ ನಾಲಿ ಮಾಡೋಣ.
ನಾನು ಅಲ್ಲಿ ಮಾಡಿ
ನಾಲಿ ಮಾಡಂದ್ರೆ ಅವ್ರು ಸ್ಲೋ ಆಗ್ಲಿ, ಫಸ್ಟ್
ಅದ್ರ ಮುಂದಕ್ಕೆ ನೀರು
ಸರ್ ಸರ್ ಕ್ಲೀನ್ ಆಗ್ಲಿ.
ಕ್ಲೀನ್ ಆಗ್ಲಿ, ಫಸ್ಟ್
ಇದು ಪರಿಹಾರ ಏನದಂದ್ರೆ ಸಂಪೂರ್ಣವಾಗಿ ಪರ್ಮನೆಂಟ್ ಪರಿಹಾರ ಬೇಕು.
ಮಾಡೋಣ.
ನೀವು ಒಂದು ಯಾರ್ಯಾರಿಗೆ ಕೇಳ್ತೀರಿ, ಮತ್ತೆ ಇಲ್ಲಿಂದ ನಮ್ದು ಡಿ ಟಿ ಒ ಸರ್ ಅದಾರ, ಎಲ್ಲರಿಗೆ ಮಾಹಿತಿ ತಗೊಂಡು ಬೇರೆ ಕಡೆ ನೀರ್ ಬರ್ತದ ಸರ್. ನೀರು ಟೀಮ್ ಮಾಡಿ ಕಳ್ಸಿ ಯಾ ಕಡೆ ನೀರ್ ಹೊಂಟದ.
ಅದು ಮ್ಯಾಲಿಂದ ಬಂದ್ ಮಾಡ್ತಾರೆ, ಮ್ಯಾಲಿಂದ ಬರ್ತದೆ ಸರ್, ತುಣಗೇರಿ ಕಡೆಯಿಂದ.
ಮ್ಯಾಲಿಂದ ಒಂದು ಇಲ್ಲ ಸಣ್ಣ ಹಳ್ಳ ಅದ, ಅಲ್ಲಿ ನೀರ್ ಬರ್ತಾವ. ಮತ್ತೆ ಆ ಕಡೆ ಮ್ಯಾಲ ಹೈಸ್ಕೂಲ್ ಅದ, ಆ ಕಡೆ ನೀರ್ ಬರ್ತಾವ. ಈ ಆ ಕಡೆ ಹಳ್ಳಕ್ಕೆ ಹೋಗ್ ಬದ್ಲಿ ಉಲ್ಟಾ ಈ ಕಡೆ ಹೊಂಟಾವ ಸರ್. ದಯಮಾಡಿ ಏನದಂತಂದ್ರ
ಅಲ್ಲಿ ಮೇನ್ ಅಲ್ಲೇ ಡೈವರ್ಟ್ ಮಾಡ್ಬೇಕು ಅದು.
ಅಲ್ಲಿ ಎಲ್ಲ ಡೈವರ್ಟ್ ಮಾಡ್ಬೇಕು ಸರ್. ಮತ್ತೆ ಇಲ್ಲಿ ಬಿ ಡ್ರೈನ್ ಬೇಕು
ಏ ಮುಖ ಅಲ್ಲಿ ಎಲ್ಲಿಂದ ಬರ್ತಾ ಇದೆ ನೋಡಿ. ಪಿ ಡಿ ತಗೊಂಡು ಜೆ ಸಿ ಬಿ ಸ್ವಲ್ಪ ಡೈವರ್ಟ್ ಮಾಡಿ ಇಲ್ಲಿ ಕೂಡ ಇಲ್ಲಿ ಮಾಡ್ಬೇಕು ಅದು ಡ್ರೈನ್ ಸ್ವಲ್ಪ.
ಸರ್. ದಯಮಾಡಿ ಇನ್ನು ಒಂದ್ ಸಲ ಇದು ನಮ್ಮ ಓಣಿಗೆ ಮಾಡಿ
ಇದು ಇದು ಪಾಸ್ ಆಗ್ಬೇಕು ಇದು. ಹ? ಇಲ್ಲ, ಈಗ ನಿಂದಿರ್ಸಿ ಜೆ ಸಿ ಬಿ ತಗೊಂಡ್ ಮಾಡಪ್ಪ.
ಸರ್, ಕೆದರಿಸಿರಿ ಬಿಟ್ಟಿರಿ ಹೋಗಿರಿ ಸರ್. ಮತ್ತೆ ಯಾರು ಭೀ ಮಾಡಿಲ್ಲ ಅದು. ಕೆದರ್ಯಾರ ಮುಚ್ಚಾಕರ ಹೋಗ್ಯಾರ್ರಿ, ಪೂರಾ ಮಾಡಿಲ್ಲ.
ಈಗ ಫಸ್ಟ್ ಫಸ್ಟ್ ಏನ್ ಕೆಲಸ
ಸರ್ ಮಾತಾಡಿ.
ಫಸ್ಟ್ ಏನ್ ಕೆಲಸ ಅಂದ್ರೆ ಇದು ಸ್ವಲ್ಪ ಫ್ಲೋ ಮಾಡ ಫಸ್ಟ್, ಹೋಗ್ಲಕ್ ಬರ್ಲಕ್ ದಾರಿ ಬೇಕದು. ನಂತರ ಎಸ್ಟಿಮೇಟ್ ಮಾಡಿ ಇಂಜಿನಿಯರ್ಗೆ ಹೇಳಿ ಮಾಡೋಣ. ಏನ್ ಮಾಡಿಕ?
ಸರ್, ಇದು ಪರ್ಮನೆಂಟ್ ಪರ್ಮನೆಂಟ್ ಪರಿಹಾರ. ಇಲ್ಲಿ ನೀರ್ ಬರ್ಲ, ಮ್ಯಾಲಿ ನೀರ್ ಬರ್ಲಪ್ಲೆ ಮಾಡಿದ್ರೆ ಆಯ್ತದ ಸರ್.
ಬರ್ರಿ ಪಿ ಡಿ ಸಾಹೇಬ್ರ, ಬರ್ರಿ. ಸಾಹೇಬ್ರ ಹೇಳ್ತಾರೆ, ಬರ್ರಿ ನೀವು.
ಮಳಿ ನೀರ್ ಬಂದ್ ಬಂದಿಲ್ಲ ಬೇರೆ
ಫೋನ್ ಹಚ್ಚಿದ್ರೆ ಫೋನ್ ಎತ್ಕೊಂಡು ಹೊಂಟ್ರಿ ನೀವು. ಬರ್ರಿ.
ಸರ್. ಇದು ಓಣ್ಯಾಗ ಇದು ಇದೇ ನೀರು ಯಾಕಡೆ ನಡೆದ ನಿಮ್ಗೆ ತೋರಿಸ್ತೀನಿ ಸರ್, ದಯಮಾಡಿ.
ಹಾದಿಗೆ ಯೂಟರ್ನ್ ಆ ಕಡೆ ಕೊಡುವಂಥದ್ದು.
ಇದೆಲ್ಲ ನಾ ಹೇಳ್ತೀನಿ ಬಿಡಿ, ಇಂಜಿನಿಯರ್ಗೆ ಕಳಿಸಿ ಯಾವ ಥರ ನಾವು ಡೈವರ್ಟ್ ಮಾಡ್ಬೇಕು ಮಾಡೋಣ, ಮಾಡೋಣ.
ಡ್ರೈವರ್
ಯಾಕಂದ್ರೆ ಈಗ ಡ್ರೈನ್ ಕ್ಲಿಯರ್ ಮಾಡಲಿ ಅವ್ರು, ಈಗ ಟೆಂಪರರಿ ಫಸ್ಟ್ ರಿಲೀಫ್ ಇರಲಿ ಎಸ್ ಡಬ್ಲ್ಯೂ ಈಗ ಶಮ್
ಹಾ ಸರಿ ಸರ್. ಟೆಂಪರರಿ ಅಂದ್ರೆ ಇಂತಲ್ಲೇ ಇಂತಾನೆ ಐತೆ ಸರ್. ಯಾಕೆ ಗೊತ್ತದ ರೀ, ಇಲ್ಲಿ ಆ ಕಡೆ ಒಂದು ಇದದ ಪೈಪ್ ಅದ, ಆಚೆ ಆಚೆ ಹೋಗ್ಲಾಕ ಆಚೆ ಹೋಗ್ಲಾಕ ಒಂದದ.
ಇದು ಕಂಟಿನ್ಯೂ ಮಾಡ್ಬೇಕು ಸರ್ ಒಂದ್ಸಲ. ಇದು ಕಂಟಿನ್ಯೂ ಮಾಡಿ ಸರ್, ಇದು ಕಂಟಿನ್ಯೂ.
ಹಾ, ಲಾಸ್ಟ್ ಟೈಮ್ ಏನ್ ಹೇಳಿದೆವು, ನೀವು ಇಲ್ಲಿ ಮಾಡ್ರಿ, ಮಂದಿ ಓಡಾಡ್ತಾರಲ್ಲ, ಎಲ್ಲೆಲ್ಲಿ ಓಡಾಡ್ತಾರ ರಿಂಗ್ ಹಾಕ್ರಂದ್ರ ಅವ್ರು ಬಿಟ್ಟು ಹೋಗ್ಯಾರ. ಈಗ ಇಲ್ಲಿ ಕೆದ್ರದಂತ ತಿಳ್ಕೊರಿ, ಇಲ್ಲಿ ಮಂದಿ ಹೋಗ್ಲಾಕ ಓಡಾಡಕ್ ರೀ ಒಂದು ಪೈಪ್ ಬೇಕಲ್ಲ ಸರ್. ಎಲ್ಲರೂ ಓಡಾಡೋದು ಈ ಕಡೆಯಿಂದ ಅದ.
ಅವ್ರಿಗೆ ದಾಟ್ಲಕ್ ಬೇಕಲ್ಲ ರೀ.
ನಾವು ಕೆದರ್ತೆ ಹೋಯ್ತೇವೆ ಅಂತ ಹೇಳ್ತಾರ.
ಡೆಸ್ಲಾಬ್ ಇಲ್ಲಾಂದ್ರೆ ಒಂದು ಡೆಸ್ಲಾಬ್ ಹಾಕ್ಬೇಕದು.
ಪರ್ಯಾಯ ವ್ಯವಸ್ಥೆ ಸದ್ಯ ತಾತ್ಕಾಲಿಕ ಹೋದ್ರೆ ಪೈಪ್ ಹಾಕಿ ಮಣ್ಣು ಹಾಕ್ಬಿಡ್ರಿ. ನಾವ್ ಕೆದರ್ತೆ ಹೋಯ್ತೇವೆ ಅಂತಂದ್ರ ಮಂದಿ ಅದಕ್ಕೆ ಏನಾದ್ರ ಬೇಡ ಅಂದಾರ. ನಾವು ಕೋಪರೇಟ್ ಮಾಡ್ತೇವೆ ಜನ,
ಇಲ್ಲಿ ಪೈಪ್ ಹಾಕ್ಬೇಕು.
ಇಲ್ಲ ಇಲ್ಲ, ಹೋಗ್ಲಕ್ ಬೇಕಲ್ಲ.
ನಮ್ಗೆ ಓಡಾಡಕ್ ಬಿ ಅನುಕೂಲ ಮಾಡ್ಕೊಡ್ರಿ.
ಹೌದು ಹೌದು ಹೌದು, ಮಾಡ್ಬೇಕದು.
ಇದಕ್ಕೊಂದು ಪೈಪ್ ಹಾಕಿ ಆಮೇಲೆ.
ಹಾ
ಶಮ್ಸ್ಗೆ ಹೇಳ್ರಿ.
ಸರ್, ದಯಮಾಡಿ ಸರ್, ಒಂದ್ ವೇಳೆ ಇದು ಮುಂದಿನ ದಿನಮಾನದಾಗ ಆಗ್ಲಿಲ್ಲ ಅಂತಂದ್ರ ನಾವು ರೋಡಿಗೆ ಇಳಿದೆ ಪೂರ ರೋಡ್ ಬಂದ್ ಮಾಡಿ ಹೋರಾಟ ಮಾಡೋಂಥ ಪರಿಸ್ಥಿತಿ ಉಂಟಾಗ್ತದ.
ಬೇಕಾಗಿಲ್ಲ ಅದು, ಬೇಕಾಗಿಲ್ಲ.
ಇಲ್ಲ, ಇದು ಹಿಂಗೆ ಅದ ಸರ್. ಯಾರು ನಮ್ ನಮಗೆ ಯಾರು ಗಮನ ಹರ್ಸಲ್ಲ ಸರ್.
ಇಲ್ಲ ರೀ, ನಮ್ಮ ಮಾತು ಯಾರು ಕೇಳಲ್ಲ ಹೊಂಟ್ರಿ ಸರ್.
ಸರ್ ಸರ್ ಇದು ಉಸ್ತುವಾರಿ ಮಂತ್ರಿಗಳ ಗಮನಕ್ಕದ, ಅವರು ಮಾಡಿಲ್ಲ. ಎಮ್ ಎಲ್ ಎ ಸಾಬೂರ್ ಅದ, ಅವ್ರದ್ದು ಲಾಡ್ಜಿನ ರೋಡ್ ಮಾಡ್ಕೋತಾರ, ಇಲ್ಲಿ ಮಾಡಕ್ ರೊಕ್ಕ ಇಲ್ಲ ಅಂತ ಹೇಳ್ತಾರ. ಇಂಥ ಪರಿಸ್ಥಿತಿ ಅದ. ಯಾಕ ಇದು ದಲಿತರ ಓಣಿ ಅದ, ಅವ್ರ ತಲೆ ಇಂಥದದ.
ಇಲ್ಲ ಇಲ್ಲ, ಮಾಡ್ತೀವಿ ನಾವು ಇದು.
ದಯಮಾಡಿ ಇದು ಮುಂದೆ ಒಂದ್ ವೇಳೆ ಇದು ಆಗ್ಲಿಲ್ಲ ಅಂತಂದ್ರ ನಾವು ಬೀದರ್ ಚಿಂಚೋಳಿ ರೋಡ್ ಬಂದ್ ಮಾಡಿ ಹೋರಾಟ ಮಾಡೋ ಸ್ಥಿತಿಗೆ ಬರ್ತದಂತ ಹೇಳ್ತಿದ್ದೇವೆ.
हाँ, जी
साहब नमस्ते।
नहीं नहीं, मैं बगदल हूँ मैं।
ದಯಮಾಡಿ ಇದು ಆದಷ್ಟು ಜಲ್ದಿ ಮಾಡ್ಕೊಡ್ರಿ ನಮಗ.
साहब, मैं एसी साहब तहसीलदार साहब बगदल को आए हैं।
हाँ,
ಜನರಿಗೆ
वो ऊपर
क्या बोले
ಏನಾರ ತೊಂದರೆ ಆಯ್ತು ಅಂದ್ರೆ ಜಿಲ್ಲಾಡಳಿತ, ಪಂಚಾಯತ್, ತಾಲೂಕಾ ಪಂಚಾಯತ್
पीडीपी में डिस्कस करे तो ना, वो हो गया इधर पूरा गवर्नमेंट
भाई
ಕಾರಣ.
पानी गया।
साहब आते ग्यारह बजे आते।
तो इधर एक लाइन से यहाँ से लेके अम्बेडकर चौक तक हम जेसीबी से खोदने लगा रहे। तो किधर किधर लगता है पाइप डालना है ना, पाइप क्या रिंग पाइप डलते ना, वो डाल दिए तो ऑब्जेक्शन नहीं है।
ಫಸ್ಟ್ ಜನ ಜನಸ್ಪಂದನ ಕಾರ್ಯಕ್ರಮದಾಗ ಅರ್ಜಿ ಕೊಟ್ಟಿದೆ ಸರ್, ಮಾಡ್ತೀವಿ ಅಂತ ಹೇಳಿದ್ರು. ಶಿಲ್ಪಾ ಮೇಡಮ್ ಅವ್ರು ಬಂದರು.
इन लोग क्या करते हैं, नहीं डाल रहे, खोद के रख रहे बोल के ऑब्जेक्शन था।
ಅದು ಪೈಪ್ ಬಿ ನಮ್ಮ ಯಾಕೆ ಬೇಕ್ರಿ?
तो इंजीनियर थोड़ा भेज के उसको थोड़ा एस्टिमेट बनाने लगा।
ಬಳಿಕಂದ್ ಹೇಳಿದ್ರೆ ಇದು ಐತಲ್ಲ, ಜಾಮ್ ಐತಲ್ಲ ನೀರು.
थोड़ा अर्जेंट है उधर।
ನಮಸ್ಕಾರ, ನಾನು Umesh Guttedar, All India B S P South president. Bagdal ಗ್ರಾಮ ದಲಿತ ಸಮುದಾಯದ ಒಂದು ಮಾದಿಗ ಓಣಿಯಲ್ಲಿ ನಿರಂತರವಾಗಿ ಸುರಿತ ಮಳೆಯಿಂದ ಎಲ್ಲರ ಮನೆಯಲ್ಲಿ ನೀರುಗಳು ಹೊಕ್ಕಿದಾವ. ಯಾರಿಗೆ ಏನಂದ್ರೆ ಮನೆಯಿಂದ ಹೊರಗೆ ಬರುವಂಥ ಪರಿಸ್ಥಿತಿನೇ ಇಲ್ಲ. ಎಲ್ಲರ ಬಾಗಿಲು ತನ ಏನದಂತಂದ್ರೆ ಸುಮಾರು ಮೂವತ್ತು ಕುಟುಂಬಗಳಿಗೆ ಏನದಂತಂದ್ರೆ ಮನೆ ಹತ್ರ ಪೂರ ಬಂದು ನೀರು ನಿಂತದ. ಇದು ಬೀದರ್ ಚಿಂಚೋಳಿ ರಾಜ್ಯ ಹೆದ್ದಾರಿ ಮಾಡದಿಂದ ಈ ಪರಿಸ್ಥಿತಿ ಅನ್ನೋದು ಉಂಟಾಗ್ಯದ. ಸುಮಾರು ಸಲ ನಾವು ಪದೇ ಪದೇ ಮೇಲಧಿಕಾರಿ ಗಮನಕ್ಕೆ ತರ್ತಿದ್ದೀವಿ ಮತ್ತು ಕಂಪ್ಲೀಟ್ ಕೊಟ್ಟರು ಕೂಡ ಬರ್ತಾರ, ಸ್ಥಳ ಪರಿಶೀಲನೆ ಮಾಡ್ತಾರ, ನಾವು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಹೋಗ್ತಾರ. ಮತ್ತೇನದಂದ್ರೆ ಮತ್ತೆ ಮಳೆಗಾಲ ಬರ್ತದ, ಮತ್ತೆ ಇದೇ ರೀತಿ ಏನದಂದ್ರೆ ಭರವಸೆ ಕೊಡ್ತಾರ, ಹೋಯ್ತಾರ. ಇದೇ ರೀತಿ ಏನದಂತಂದ್ರ ನಡೀತಾ ಇದೆ. ಇವ್ರಿಗೆ ಈ ಸಮುದಾಯಕ್ಕೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅಂತ ಪ್ಲೇ ಆಗಿ ಹೋಗ್ಯದ. ಈ ಅಧಿಕಾರಿಗಳ ಕಣ್ಮುಚ್ಚ ಕುಂತಾರ.
ಈ ಪರಿಸ್ಥಿತಿ ನೋಡಿದ್ರೆ ಏನಾಗ್ತದ, ಈಗ ಮುಂಜಾನೆನೆ ಆ ಮನೆಯಲ್ಲಿ ಯಾರು ಇಲ್ಲ, ಸಣ್ಣ ಸಣ್ಣ ಮಕ್ಕಳಿದ್ದಾರ. ಆ ಒಂದು ಈ ಮಳೆಯಲ್ಲಿ ಏನದ ನೀರಲ್ಲಿ ಹಾವು ಹೊರ್ಕೊಂಡು ಬಂತು, ಮನೆ ಒಳಗೆ ಹಾವುಗಳು ಹೋಗ್ತದ, ಹುಳಗಳು ಹೋಗ್ತಾ ಇದಾವ. ದಯಮಾಡಿ ಏನಂತಂದ್ರ ಕೂಡಲೇ ಏನದಂದ್ರ ಎ- ಇಂಥ ಪ್ರಕರಣ ಎತ್ತು ಎತ್ತೆಚ್ಚಿಕೊಂಡು ಈ ನೀವೇನದಂದ್ರ ಡ್ರೈನೇಜ್ ಮಾಡಿ ಈ ಶಾಶ್ವತವಾದ ಪರಿಹಾರ ಏನಂತ ತಾವು ಮಾಡ್ಕೊಡ್ಬೇಕಂತ ಕೇಳ್ತೀವಿ. ಇದೇನಂತಂದ್ರ ಮೇಲಿಂದ ಹರಿದುಕೊಂಡು ಬರುವಂತ ನೀರಾಗ್ಯದ, ಮಳೆ ಬಿದ್ದು ನಿಂದ್ರಂತ ನೀರಲ್ಲ, ಬೇರೆ ಕಡೆಯಿಂದ ನಮ್ಮ ಓಣಿಗೆ ನುಗ್ಗುವಂಥದ್ದಾಗ್ಯದ. ಅದು ಎಲ್ಲಿಂದ ಬರ್ತದ, ಯಾವ ರೀತಿ ಬರ್ಲತ್ತದ, ಮತ್ತು ಯಾವ ರೀತಿ ಅಂತ ಯೋಜನೆ ಮಾಡಿ ಅದು ಬೇರೆ ಕಡೆ ಹೋಗೋ ರೀತಿಯಲ್ಲಿ ಒಂದು ಯೋಜನೆ ಮಾಡಿ ರೂಪಿಸಿ ಈ ಸಮುದಾಯವನ್ನು ರಕ್ಷಣೆ ಮಾಡ್ಬೇಕಂತೇಳಿ ನಾನು ಮಾಧ್ಯಮದ ಮುಖಾಂತರ ಕೇಳ್ತೀನಿ. ಮತ್ತು ಇದೇ ರೀತಿಯಾಗಿ ಆಮ್, ಒಂದು ಒಂದು ವರ್ಷಗಳ ಹಿಂದೆ ಮಾನ್ಯ ದಕ್ಷಿಣ ಕ್ಷೇತ್ರದ ಶಾಸಕರ ಗಮನಕ್ಕೆ ಬಂದಾಗ ಇಲ್ಲಿಂದ ಸ್ಥಳೀಯ ಒಂದು ಬಿಜೆಪಿ ಮುಖಂಡರು ಬಂದು ಈ ಸ್ಥಳದಲ್ಲಿ ವಿಡಿಯೋ ಮಾಡ್ಕೊಂಡು ಮಾನ್ಯ ಶಾಸಕರು ತಿಳಿಸಿದಾಗ ನಾವು ಅವ್ರಿಗೆ ಕೂಡ ಅವ್ರ ಗಮನ ಕೂಡ ತಂದಾಗ ಇದು ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಪ್ರಯೋಜನ ಇಲ್ಲ, ನಾವು ಮಾಡಕ್ಕೆ ಬರಲ್ಲ ಅಂತ ಒಂದು ಹಾರಿಕೆ ಉತ್ತರ ಕೊಡ್ತಾರ. ಧಿಕ್ಕಾರದ ಇಂಥ ಶಾಸಕರಿಗೆ. ಯಾಕಂದ್ರ ಅವರು ಒಂದು ವೆಟನರಿ ಹತ್ತಿರ ಇರುವಂಥ ಲಾಡ್ಜ್ನಲ್ಲಿ ಲಾಡ್ಜ್ ಇರ್ತದ ಅವ್ರದ್ದು ಅವ್ರದ್ದು ಆಸ್ತಿ ಏನದಂತಂದ್ರ ಒಂದು ಆ, ಬೆಲೆ ಬಾಳುವ ಬೆಲೆ ಬಾಳ್ಬೇಕು ಅಂತ ಒಂದು ರೀತಿಯಲ್ಲಿ ಅಲ್ಲ ಆ ರಸ್ತೆ ಅಗಲೀಕರಣ ಮಾಡ್ತಾರ. ಇಂಥ ಪ ಇಂಥ ಒಂದು ಜಾಗದಾಗ ಒಂದು ಡ್ರೈನೇಜ್ ಮಾಡ್ರಿ, ಒಂದು ಮೇಲಧಿಕಾರಿಗೆ ಒಣ ಬರೀ ಸೂಚಿಸೋದೊಂದೇ ಕೆಲಸ ಮಾಡತ್ತಾರ. ಏನದಂತಂದ್ರೆ ಅವ್ರದ್ದು ಒಂದು ಫಾಯ್ದಾ ನೋಡ್ಕೊಳತ್ತಾರ ಹೊರತು ಜನಸಾಮಾನ್ಯರು ಯಾವುದೂ ನೋಡತ್ತಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡಿಸ್ತೀನಿ. ಮತ್ತು ವಿಶೇಷವಾಗಿ ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಒಂದು ಜನಸ್ಪಂದನ ಕಾರ್ಯಕ್ರಮ ಅಂತೇಳಿ ಆ, ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ನೆರವೇರ್ತದ. ಅಲ್ಲಿ ಜಿಲ್ಲಾ ಉಸ್ತುವಾರಿಗಳಿಗೆ ಕೂಡ ಏನದ ನಾನು ಇದು ಈ ಪ್ರಕರಣವನ್ನು, ಇದು ಘಟನೆ ಮತ್ತು ಈ ಮಳೆ ನಿಂದಿರುವಂಥ ನೀರು ಮತ್ತು ನಮಗೆ ಡ್ರೈನೇಜ್ ಬೇಕಂತ ಹೇಳಿ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಾನು ಮನವಿ ಪತ್ರ ಕೊಟ್ಟಿದ್ದೇನೆ. ಅವರು ಕೂಡ ಬರೀ ಆಶ್ವಾಸನೆ ಕೊಟ್ಟು ಅದು ಅಲ್ಲಿಗೆ ಮುಚ್ಚಿಬಿಟ್ಟಿದಾರ. ದಯಮಾಡಿ ಏನದಂದ್ರೆ ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ, ನೀವು ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಇಲ್ಲಿ ಆಗುವಂತ ಪರಿಸ್ಥಿತಿ ನೋಡಿ ಕೂಡಲೇ ಏನಂತಂದ್ರೆ ಇದು ಪರಿಹಾರ ಮಾಡಬೇಕು. ಇಲ್ಲಂತಂತಂದಲ್ಲಿ ಈ ಇದಕ್ಕೆ ಯಾರೇ ಒಂದು ಹುಳ ಮತ್ತು ಹಾವುಗಳು ಕಡಿದು ಮತ್ತು ಯಾವುದೇ ಅನಾರೋಗ್ಯಕ್ಕೆ ಅಥವಾ ಯಾವುದೇ ಹಾನಿ ಆದರೂ ಕೂಡ.